Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಕೆಲವೊಂದು ಸಲ ಪರಿಸ್ಥಿತಿಗಳು ಹಾಗೆಯೇ ಇರುತ್ತೆ. ಸೊ ಇವತ್ತು ನಾನು ಮತ್ತೆ ಯೂಟ್ಯೂಬ್ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿಂದ ಕಂಟಿನ್ಯೂಸ್ vlogನ ಅಪ್ಲೋಡ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇವತ್ತು ನೀವು ನೋಡಿರೋ ಹಾಗೆ ತಮ್ನೈಲ್ನಲ್ಲಿ ಇವತ್ತೊಂದು ಟಿಪ್ಸ್ ಹೇಳೋಣ ಅಂತ ಹೇಳಿ ಬಂದಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಇವತ್ತು ನಾವು ಕೊಬ್ಬರಿಯಲ್ಲಿ ಯಾವ ಥರ ಸುಟ್ಟಿರೋ ಗಾಯನ ಅಥವಾ ಕಲೆಗಳನ್ನ ಯಾವ ಥರ ಹೋಗ್ಸೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ತುಂಬ ದಿನದಿಂದ ಏನೂ ವಿಡಿಯೋ ಮಾಡ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಹೇಳ್ತೀನಿ ಏನಕ್ಕೆ ಅಂತ ಹೇಳಿ. ಸೊ ಇವಾಗ ನಾನು ಒಂದು ಕೊಬ್ಬರಿನ ತಗೊಂಡಿದ್ದೀನಿ. ಅದಕ್ಕೆ ಅದು ಸ್ವಲ್ಪ ಪೀಸ್ ತೊಗೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದು ಚಿಕ್ಕ ಪೀಸ್ನ ತೊಗೊಂಡು ಚೆನ್ನಾಗಿ ಸುಟ್ಕೋಬೇಕು. ಈ ಥರ ಚಿಕ್ಕ ಪೀಸ್ನ ಫಸ್ಟಿಗೆ ತೊಗೋಬೇಕು, ಯಾಕಂದರೆ ಫುಲ್ ತೊಗೊಂಡು ಸುಟ್ಕೊಂಡ್ರೆ ಅದು ಜಾಸ್ತಿ ದಿನ ಇರಲ್ಲ. ಸೊ ಅದರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಫಸ್ಟ್ ತೊಗೊಂಡು ಈ ಥರ ಒಂದು ಕಡ್ಡಿಗೆ ಚುಚ್ಕೊಂಡು ಅದನ್ನು ಚೆನ್ನಾಗಿ ಸುಟ್ಕೊಳ್ಳಿ. ಈ ಫುಲ್ ಕೊಬ್ಬರಿನ ಸುಟ್ಕೊಂಡ್ರೆ ಅದನ್ನ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆಲ್ಲ ಆಗಲ್ಲ, ಬೇಗ ಹೋಗ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಪೀಸ್ನ ತೊಗೊಂಡು ಚೆನ್ನಾಗಿ ಈ ಥರ ಸುಟ್ಕೊತಾ ಇದ್ದೀನಿ. ಈ ಥರ ಸುಟ್ಕೊಂಡಿದ್ದಾದಮೇಲೆ ನೋಡಿ, ಈ ಥರ ಫುಲ್ ಕಪ್ಪಗಾಗಿರಬೇಕು, ಯಾವ ಕಡೆನೂ ಕೂಡ ಕೊಬ್ಬರಿ ಹಸಿ ಇರಬಾರ್ದು. ನೋಡ್ತಾ ಇದ್ದೀರಾ, ಇದು ಚೆನ್ನಾಗಿ ಸುಟ್ಟಿದೆ. ಚೆನ್ನಾಗಿ ಸುಟ್ಟಿದೆ ಅಂತ ಹೇಳಿ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆ ಸುಟ್ಟಿರೋದನ್ನ ನೀವು ಆರಿದಾದಮೇಲೆ ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಮಸಿ ಥರ ಬರಬೇಕು, ಆವಾಗ ಚೆನ್ನಾಗಿ ಸುಟ್ಟಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಫಸ್ಟ್ ಕೊಬ್ಬರಿ ಹೇಗಿತ್ತು, ಇವಾಗ ಸುಟ್ಕೊಂಡಿದ್ದಾದಮೇಲೆ ಯಾವ ಥರ ಇದೆ ಅಂತ ಹೇಳಿ. ಇದನ್ನು ತುಂಬಾ ಹಿಂದೆ ಸುಟ್ಟಿರೋಂಥ ಗಾಯಗಳ ಮಾರ್ಕ್ ಇರುತ್ತಲ್ಲ, ಅದ್ರ ಮೇಲೆ ಕೂಡ ಹಚ್ಚುತ್ತಾ ಬನ್ನಿ, ಬೇಗ ಹೋಗುತ್ತೆ ಕಲೆಗಳೆಲ್ಲ. ಹಾಗೆಯೇ ಒಂದು ಸ್ಕಿನ್ ಮೇಲೆ ಒಂದು ಮಾರ್ಕ್ ಆದರೂ ಕೂಡ ನಮ್ಮ ಸ್ಕಿನ್ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಸೊ ಅದರಿಂದನೇ ಎಲ್ಲಾದರೂ ಫಂಕ್ಷನಿಗೆ ಹೋಗೋದಾಗಲಿ ಬರೋದಾಗಲಿ ಮಾಡೋದಕ್ಕೂ ಬೇಜಾರಾಗ್ತಾ ಇರುತ್ತೆ. ಸೊ ಈ ಥರ ಒಂದು ಟಿಪ್ಸ್ನ ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ತಾ ಇದ್ದೀರಾ, ಚೆನ್ನಾಗಿ ಸುಟ್ಟಿದೆ ಅಂತ ಹೇಳಿ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ನಲ್ಲ. ಸೊ ನೋಡಿ, ಇವಾಗ ಆರಿದ ಮೇಲೆ ಈ ಥರ ಸ್ವಲ್ಪ ಈ ಥರ ಇದು ಮಾಡ್ತಾ ಇದ್ರೆ ಅದು ಪುಡಿ ಪುಡಿ ಬರ್ತಾ ಇದೆ. ಈ ಥರ ಆಗಿದ್ರೆ ಮಾತ್ರ ಚೆನ್ನಾಗಿ ಸುಟ್ಟಿದೆ ಅಂತ ಹೇಳಿ. ಚೆನ್ನಾಗಿ ಸುಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ಏನು ಕೂಡ ಯೂಸ್ ಆಗಲ್ಲ. ಸೊ ಅದರಿಂದ ಇದನ್ನು ಚೆನ್ನಾಗಿ ಸುಟ್ಕೊಬೇಕು. ಅದಾದಮೇಲೆ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ಹೇಳಿ ಹೇಳ್ತೀನಿ. ಮನೆಯಲ್ಲಿ ಬಿಡಿಸಿರೋಂಥ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕೂಡ ಹಚ್ಕೊಬೋದು. ಜಾಸ್ತಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಹಾಗೇನೂ ಹಚ್ಕೊಳ್ಳಿ, ಅದರಿಂದನೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಅಂಗಡಿಯಿಂದ ತಂದಿರೋಂಥ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದರಿಂದ ಯೂಸ್ ಮಾಡಿಬಿಡಿ. ಸೊ ಅದಕ್ಕೆ ಬೇರೆ ಏನಾದರೂ ಮಿಕ್ಸ್ ಮಾಡಿರ್ತಾರಲ್ವ, ಸೊ ಅದು ಪ್ಯೂರ್ ಕೊಬ್ಬರಿ ಎಣ್ಣೆ ಆಗಿದ್ದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಹಾಗೇನೂ ಕೂಡ ಹಚ್ಕೋಬೋದು, ಅದರಿಂದನೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ನಾನು ಕೂಡ ತುಂಬ ಸಲ ಯೂಸ್ ಮಾಡಿದ್ದೀನಿ, ಎಲ್ಲ ಕಲೆಗಳು ಕೂಡ ಹೋಗಿದೆ. ಅದರಲ್ಲಂತೂ ಹೆಣ್ಮಕ್ಳು ಕಿಚನಲ್ಲಿ ಕೆಲಸ ಮಾಡಬೇಕಾದ್ರೆ ಸುಟ್ಕೊಳ್ಳೋದಂತೂ ಕಾಮನಾಗಿ ಹೋಗ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಇನ್ನೂ ವಿಡಿಯೋ ನೋಡ್ತಾ ಇರೋರಲ್ಲಿ ಯಾರಾದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನೆಲ್ ಓಪನ್ ಮಾಡಿ ತುಂಬ ದಿನ ಆಗಿತ್ತು, ಆಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಕೆಲವೊಂದು ಪರಿಸ್ಥಿತಿಯಿಂದ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಮನೆಯೆಲ್ಲ ಚೇಂಜ್ ಮಾಡಿದ್ವಿ ನಾವು. ಸೊ ಅದರಿಂದ ಆ ಟೈಮಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಸ್ vlog ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವ್ಲಾಗ್ಸಲ್ಲಾಗಲಿ ವೀಡಿಯೋಸಲ್ಲಾಗಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕೂಡ ಹೇಳಿ ಸರಿ ಮಾಡ್ಕೊತೀನಿ.
ಹಾಗೇನೇನಾದರೂ ಕೇಳಬೇಕು, ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸುಟ್ಕೊಂಡಿದ್ದು ಆರಿದ್ದು ಆಯಿತು. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಥರ ಮಾಡ್ಕೊಬೇಕು. ನೋಡ್ತಿದ್ದೀರಲ್ವ, ಈ ಥರ ಪೇಸ್ಟ್ ಥರ ಮಾಡಿಕೊಂಡು ನಿಮಗೆ ಎಲ್ಲಿ ಸುಟ್ಟಿರೋ ಗಾಯಗಳ ಕರೆಗಳಿರುತ್ತೆ ಅಲ್ಲಿಗೆಲ್ಲ ಹಚ್ಕೊಳ್ಳಿ. ಸೊ ನನಗಿದು ಫಸ್ಟು ಆವಾಗ ಆಗಿದ್ದು ತುಂಬ ಹಿಂದೆ, ಅದಕ್ಕೆ ಹಚ್ಚಿ ಇವಾಗ ಹೋಗ್ಬಿಟ್ಟಿದೆ ಎಲ್ಲ. ನನಗೇನಾದರೂ ಸುಟ್ಟಿ ಗಾಯ ಆದರೆ ಇದೇ ಥರ ಟಿಪ್ಸ್ನ ಫಾಲೋ ಮಾಡ್ತೀನಿ. ನೋಡ್ತಿದ್ರಲ್ವ, ಆಲ್ರೆಡಿ ಹೋಗಿದೆ ಎಲ್ಲ ಕರೆಗಳು ಕೂಡ. ಇವಾಗ ನೋಡ್ತಿದ್ದೀರಾ, ನಾನು ಇವಾಗ ಆಗಿರೋಂಥ ಗಾಯಗಳ ಕರೆಗಳಿಗೆ ಹಚ್ಚುತ್ತಾ ಇರೋದು ನಾನು. ಇದು ಮುಂಚೆ ಆಗಿರೋದು ಹೋಗಿರೋದು, ಇದು ಇವಾಗೆಲ್ಲ ಆಗಿರೋಂಥದ್ದು. ಡೈಲಿ ಹಚ್ಚುತ್ತಾ ಬರಬೇಕು. ಡೈಲಿ ಅಂತ ಹೇಳಿದ್ರೆ ನೀವು ಯಾವಾಗ ಫ್ರೀ ಆಗಿರ್ತೀರ ಅವಾಗೆಲ್ಲ ಹಚ್ಕೊಳ್ಳಿ ಮನೆಯಲ್ಲಿ ಇದ್ದಾಗ. ಇಲ್ಲ ನೈಟ್ ಕೂಡ ಹಚ್ಕೊಂಡು ಮಲ್ಕೋಬೋದು, ಏನು ಕೂಡ ಪ್ರಾಬ್ಲಮ್ ಇಲ್ಲ. ನಾನಿವಾಗ ಹಚ್ಚುತ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ ಯಾವ ಥರ ಆ ಪೇಸ್ಟ್ ಥರ ಮಾಡ್ಕೊಂಡಿರೋದನ್ನ ಆ ಗಾಯಗಳಾಗಿರೋ ಕರೆಗಳ ಮೇಲೆಲ್ಲ ಹಚ್ಚುತ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ನಿಮಗೆ ಇನ್ನೊಂದು ಟಿಪ್ಸ್ನ ಹೇಳ್ತೀನಿ. ಅದೇನಂತ ಹೇಳಿದ್ರೆ, ಅರಳಿ ಮರದ ಎಲೆಗಳಿರುತ್ತಲ್ಲ, ಒಣಗಿರೋ ಎಲೆಗಳು, ಅದನ್ನು ತಗೊಬಂದು ಇದೇ ಥರ ಚೆನ್ನಾಗಿ ಸುಟ್ಕೊಬೇಕು. ಸುಟ್ಕೊಂಡಿದ್ದಾದಮೇಲೆ ಇದೇ ಥರ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಇದೇ ಥರ ಹಚ್ಕೊತಾ ಬನ್ನಿ. ಅದಕ್ಕೂ ಕೂಡ ಬೇಗ ಆಗಿರೋಂಥ ಕಲೆಗಳೆಲ್ಲ ಬೇಗ ಹುಷಾರಾಗುತ್ತೆ ಮತ್ತು ಹೋಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇದು ಯಾವ ಥರ ಹಚ್ಚುತ್ತೀನಿ, ಸೇಮ್ ಅದು ಇದೇ ಥರನೇ ಹಚ್ಕೊಬೇಕು. ಎರಡರಲ್ಲಿ ನಿಮಗೆ ಯಾವ್ದು ಬೇಗ ಸಿಗುತ್ತೆ, ಯಾವ್ದು ಇಷ್ಟ, ಯಾವುದಾದ್ರೂ ಹಚ್ಕೋಬೋದು. ಎರಡರಲ್ಲಿ ಎರಡು ಕೂಡ ವರ್ಕ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ನಾನು ಫುಲ್ ನನ್ನ ಕೈಗೆಲ್ಲ ಹಚ್ಕೊಂಡಿದ್ದಾಯಿತು. ಜೊತೆಗೆ ನಾನು ನಿಮಗೆ ಇನ್ನೊಂದು ಟಿಪ್ಸ್ನ ಹೇಳಬೇಕು. ಅದೇನಂತ ಹೇಳಿದ್ರೆ, ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ. ನಾನು 72 kgs above ಇದ್ದೆ, ಇವಾಗ 45 kgs ಆಗಿದ್ದು. ಯಾವುದೇ ಥರ ಟ್ರೀಟ್ಮೆಂಟ್ಸ್ ಆಗಲಿ, ಮೆಡಿಸಿನ್ಸ್ ಆಗಲಿ ಏನು ಯೂಸ್ ಮಾಡದೆ ನ್ಯಾಚುರಲ್ಲಾಗಿ ಯಾವ ಥರ ವೆಯ್ಟ್ ಲಾಸ್ ಮಾಡಿದೆ ಅಂತ ಹೇಳಿ ಬೇಕಿದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.